ಹೊಸ ಪೀಳಿಗೆಯ ರೈಲು ಬೋಗಿಗಳನ್ನು ಅಳವಡಿಸುವ ಮೂಲಕ ವಂದೇ ಭಾರತ್ ಹಾಗೂ ಅಮೃತ್ ಭಾರತ್ ರೈಲುಗಳನ್ನು ಮೇಲ್ದರ್ಜೆಗೇರಿಸಲು ಕೇಂದ್ರ ಸರ್ಕಾರ ನಿರ್ಧರಿಸಿದೆ ಎಂದು ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್ ಹೇಳಿದ್ದಾರೆ. ವಾರಾಣಸಿಯ ರೈಲು ನಿಲ್ದಾಣಕ್ಕೆ ಭೇಟಿ ನೀಡಿದ ಅವರು ಅಲ್ಲಿ ಪರಿಶೀಲನೆ ನಡೆಸಿದರು.
और अधिकारियों व महिला कर्मचारियों से बातचीत की। मंत्री ने भूमिगत सुविधाओं और इंजन की गुणवत्ता सुधार से जुड़े कार्यों का जायजा लिया। मीडिया से बातचीत में उन्होंने बताया कि उच्च गुणवत्ता वाले इंजनों के निर्माण और महत्वपूर्ण तकनीकी सुधारों पर अधिकारियों के साथ विस्तृत चर्चा हुई।
बी एल डब्ल्यू के कर्मचारियों के साथ बात।
ಬಳಿಕ ಮಾಧ್ಯಮಗಳೊಂದಿಗೆ ಸಚಿವರು ರೈಲ್ವೆ ಸುರಕ್ಷತೆಗೆ ದೀರ್ಘಕಾಲೀನ ಯೋಜನೆಯೊಂದನ್ನು ಸಿದ್ಧಪಡಿಸಲಾಗಿದ್ದು ಶೀಘ್ರದಲ್ಲಿಯೇ ಜಾರಿಗೆ ತರಲಾಗುವುದು. ದೇಶದ ವಿವಿಧ ಭಾಗಗಳಿಂದ ಕಾಶಿಗೆ ತೆರಳಲಿರುವ ರೈಲುಗಳ ಸಂಖ್ಯೆಯನ್ನು ನೂರ ಐವತ್ತರಿಂದ ನಾನ್ನೂರ ಐವತ್ತಕ್ಕೆ ಹೆಚ್ಚಳ ಮಾಡಲು ಉದ್ದೇಶಿಸಲಾಗಿದೆ. ಇದಕ್ಕೆ ಪೂರಕವಾಗಿ ವಾರಾಣಸಿಯ ರೈಲ್ವೆ ನಿಲ್ದಾಣವನ್ನು ಮೇಲ್ದರ್ಜೆಗೇರಿಸಲಾಗುತ್ತಿದೆ ಎಂದರು. ವಂದೇ ಭಾರತ್ ರೈಲುಗಳ ಸಂಚಾರ ಆರಂಭಿಸಿದ ನಂತರ ದೇಶಾದ್ಯಂತ ಏಳು ಪಾಯಿಂಟ್ ಎರಡು ಐದು ಕೋಟಿ ಪ್ರಯಾಣಿಕರು ವಂದೇ ಭಾರತ್ ರೈಲುಗಳಲ್ಲಿ ಪ್ರಯಾಣ ಮಾಡಿದ್ದಾರೆ. ಬೋಗಿಗಳಲ್ಲಿ ಗಾಳಿ ಶುದ್ಧೀಕರಣ ಯಂತ್ರಗಳನ್ನು ಅಳವಡಿಸಿ ಶೇಕಡಾ ನೂರರಷ್ಟು ವೈರಸ್ ಮುಕ್ತವಾಗಿರುವಂತೆ ಕ್ರಮ ಕೈಗೊಳ್ಳಲಾಗಿದೆ. ರೈಲುಗಳಲ್ಲಿ ಶೌಚಾಲಯಗಳ ಸ್ವಚ್ಛತೆಗೆ ಆದ್ಯತೆ ನೀಡಲಾಗಿದೆ. ಹವಾ ನಿಯಂತ್ರಣ ವ್ಯವಸ್ಥೆಯನ್ನು ಉತ್ತಮಪಡಿಸಲಾಗಿದೆ. ರೈಲ್ವೆ ಹಳಿ ಸುರಕ್ಷತೆಗೆ ಹೆಚ್ಚಿನ ಆದ್ಯತೆ ನೀಡಲಾಗಿದ್ದು ದೇಶಾದ್ಯಂತ ಸಾವಿರದ ಮುನ್ನೂರು ರೈಲ್ವೆ ನಿಲ್ದಾಣಗಳ ಪುನರ್ನಿರ್ಮಾಣ ಕಾರ್ಯ ಪ್ರಗತಿಯಲ್ಲಿದೆ ಎಂದು ಸಚಿವರು ಮಾಹಿತಿ ನೀಡಿದರು.
मटेरियल आता है उसको स्ट्रिक्टली रिजेक्ट करें।
शहर में किस तरह से रेलवे की कैपेसिटी बढ़े, आज करीब डेढ़ सौ गाड़ियां वाराणसी शहर के विभिन्न स्टेशन पे आती हैं, कैसे चार सौ पाँच सौ की तरफ बढ़ाया जाए जिससे कि आगामी वर्षों में ज्यादा से ज्यादा गाड़ियां चला सकें, कैसे हम कैपेसिटी बढ़ाएं, इस पे पूरी विस्तृत चर्चा हुई।
को जाने वाली आनंद विहार पटना स्पेशल प्लेटफॉर्म संख्या दो पर आ रही है। यात्रीगण कृपया ध्यान दें, जीरो चालीस नब्बे। आनंद विहार से चलकर पटना को जाने वाली आनंद विहार।
फील्ड में जाके बनारस स्टेशन, काशी स्टेशन और वाराणसी कैंट स्टेशन, इन तीनों स्टेशंस का एक मास्टर प्लान बनके एक लॉन्ग टर्म डेवलपमेंट के हिसाब से पूरी तैयारी करेंगे।